ಜಿಲ್ಲೆಯಲ್ಲಿ ಹೃದಯಾಘಾತ ಪ್ರಕರಣ ಹೆಚ್ಚಾಗುತ್ತಿರುವ ಹಿನ್ನೆಲೆ ಪ್ರತಿ ತಾಲೂಕು ಮತ್ತು ಜಿಲ್ಲಾ ಕೇಂದ್ರದಲ್ಲಿ ಅಗತ್ಯ ಕ್ರಮ ಕೈಗೊಳ್ಳಬೇಕು. ಶೀಘ್ರವೇ ಜಿಲ್ಲಾ ಮಟ್ಟದ ಮೆಗಾ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲು ಜಿಲ್ಲಾಧಿಕಾರಿಗಳು ಮತ್ತು ಸಂಬಂಧಪಟ್ಟವರು ಕ್ರಮ ಕೈಗೊಳ್ಳಬೇಕು ಎಂದು ಮಾಜಿ ಸಚಿವ ಹಾಗೂ ಲೆಕ್ಕಪತ್ರ ಸಮಿತಿ ಅಧ್ಯಕ್ಷ ಎಚ್.ಡಿ. ರೇವಣ್ಣ ಸೂಚಿಸಿದರು. ನಗರದ ಹಿಮ್ಸ್ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಮಾತನಾಡಿದ ಅವರು, ಹೃದಯಾಘಾತ ಹೆಚ್ಚಳ ಬಗ್ಗೆ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಲಾಗಿದೆ. ಚಿಕಿತ್ಸೆಗೆ ಯಾವೆಲ್ಲ ಉಪಕರಣ ಮತ್ತು ಎಷ್ಟು ಅನುದಾನ ಬೇಕು ಎಂಬುದರ ಬಗ್ಗೆ ವರದಿ ತಯಾರಿಸಿ ನಮಗೆ ನೀಡಿದರೆ ನಾವು ಸರ್ಕಾರದೊಂದಿಗೆ ಮಾತನಾಡಿ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ಇನ್ನು ನಗರದಲ್ಲಿ ಸುಸಜ್ಜಿತ ಕಾಲೇಜು ಮತ್ತು ಆಸ್ಪತ್ರೆ ಇದೆ. ಜೊತೆಗೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಟ್ಟಡ ಕಾಮಗಾರಿ ಪೂರ್ಣಗೊಂಡಿದೆ. ಆದರೆ ಅನುದಾನದ ಕೊರತೆಯಿಂದ ಉದ್ಘಾಟನೆ ಆಗಿಲ್ಲ. ಈ ಬಗ್ಗೆ ಸರ್ಕಾರದೊಂದಿಗೆ ಚರ್ಚಿಸಿ ಶೀಘ್ರ 25 ಕೋಟಿ ಅನುದಾನ ನೀಡಿದರೆ ಇಲ್ಲಿ ಜಯದೇವ ಆಸ್ಪತ್ರೆಯ ಒಂದು ಘಟಕ ತೆರೆಯಬಹುದು. ಇದರಿಂದ ಹೃದಯಾಘಾತದಿಂದ ಸಾವು ಕಡಿಮೆ ಮಾಡಬಹುದು. ಸರಣಿ ಹೃದಯಾಘಾತ ಪ್ರಕರಣಗಳಿಂದ ಜಿಲ್ಲೆಯ ಜನ ಆತಂಕದಲ್ಲಿದ್ದು, ಇದನ್ನೇ ನೆಪ ಮಾಡಿಕೊಂಡು ಖಾಸಗಿ ಆಸ್ಪತ್ರೆಯವರು ಇಸಿಜಿ, ಎಕೋ ಮೊದಲಾದ ಪರೀಕ್ಷೆಗೆ ಹೆಚ್ಚು ಹಣ ವಸೂಲಿ ಮಾಡುತ್ತಿದ್ದಾರೆ. ಆದ್ದರಿಂದ ಪ್ರತಿ ತಾಲೂಕು ಕೇಂದ್ರದಲ್ಲಿಯೂ ಹೃದಯ ತಪಾಸಣೆಗೆ ಯಂತ್ರೋಪಕರಣ ಬೇಕಿದೆ. ಹೀಗೆ ಸಂಬಂಧಪಟ್ಟ ಸಚಿವರೊಂದಿಗೆ ಚರ್ಚಿಸಲಾಗುವುದು ಎಂದರು.
ಫಸ್ಟು ನಮ್ಮ ಜಿಲ್ಲೆಯ ಆರೋಗ್ಯ ಮುಖ್ಯ, ಜನದ್ದು ಏನಿದೆ ಅದಕ್ಕೆ ಕೂಡಲೇ ಸರ್ಕಾರ ಗಮನ ಹರಿಸ್ಬೇಕು.
ಆರೋಗ್ಯ ಎಸ್
ಒಂದು ಗುಲ್ಬರ್ಗದಲ್ಲಿ, ಮೈಸೂರಲ್ಲಿ, ರಾಯಚೂರಲ್ಲಿ ತೆರೆದಿರೋಂಥ ಹೃದಯ ಇದನ್ನು ಘಟಕನ ಹಾಸನದಲ್ಲಿ ಮಾಡಬೇಕು ಅಂತ ಸರ್ಕಾರ ಒತ್ತಾಯ ಮಾಡ್ತೀವಿ.
ಹಾಸನದಲ್ಲಿ ಆಗ್ಬೇಕು ಒತ್ತಾಯ
ಆಮೇಲೆ ಒಂದು ಮೆಗಾ ಇದನ್ನು ಮಾಡಬೇಕು ಕ್ಯಾಂಪ ಒಂದು ವಾರದಲ್ಲೇ ಜಿಲ್ಲಾಧಿಕಾರಿಗಳು ಒಂದು ವಿತಿನ್ 10 ಡೇಸ್
ಕ್ಯಾಂಪ್. ನಾವು ಒಂದು ವಾರದ ಒಳಗಡೆ ಮುಖ್ಯಮಂತ್ರಿಯವ್ರನ್ನ ಅವ್ರನ್ನ ಭೇಟಿ ಮಾಡ್ತೀವಿ. ಒಂದು ವಾರದ ಒಳಗಡೆ will force them.
ಎಲ್ಲ ಲೆಟ್ರ್ ಬರ್ದಾಕ ಇಲ್ಲಿ ಕೊಡಲಿ ಬರೆದು.
ನೋಡ್ರಿ, ಕೊಡ್ರಿ, ಹಾಕ್ರಿ.
ಅವ್ರು ಮಾಡದೆ ಹೋದರೆ ನಾವೇ ಮಾಡ್ತೀವಿ, ನಾವು ಮೆಗಾ ಕ್ಯಾಂಪ್ ಮಾಡಿಸ್ತೀನಿ.
ನಾವೇ ಮಗ ನಾವು ಕ್ಯಾಂಪ್ ನಾವೇ ಮಾಡ್ತೀವಿ.
ಯಾರು ನನಗೆ ನೋಡಯ್ಯ, ಶಶಿ ಹೇಳಿದರೆ ವರದಿ ದಿನ ಬೆಳಗ್ಗೆ ಟಿವಿಲಿ ಆಗ್ತಾ ಇದೆಯಾ, ಅದು ಒಂದಿದೆ ಅಂತ ಹೇಳ್ತಾವ್ರೆ.
ಸಾಕ್ಷಿ.
ಅದು ರೇ, ಅದು ನೋಡಯ್ಯ, ಅದರಿಂದಲೂ ಹಾಸನ ಜಿಲ್ಲೆಯಲ್ಲಿ ಒಂದು ನಿಮಿಷ, ಹಾಸನ ಜಿಲ್ಲೆಯಲ್ಲಿ ಅತಿ ಎಣ್ಣೆ ಅಂಗಡಿ ಜಾಸ್ತಿಯಾಗಿ ಅದು ಒಂದು ಕೆಲವು ಹೃದಯ ತಜ್ಞರದು ಅಭಿಪ್ರಾಯ ಇದೆ ಅನ್ನೋದನ್ನ ತಿಳಿಸಿದ್ದಾರೆ. ಅದನ್ನು ಸರ್ಕಾರ ಮಾಡಿದರೆ ಅದು ಯಾವ ಥರ ತರ್ತಾರೆ ನಾವು ಅದ್ರ ಬಗ್ಗೆ ಎಲ್ಲ ಇಲ್ಲ. ನಮಗೆ ಬೇಕಾಗಿರೋದು ಫಸ್ಟ್ ಪ್ರಿಯಾರಿಟಿ. ಇವತ್ತು ನಮ್ಮ ಜನ ಇವತ್ತು ಹೃದಯ ಕಾಯಿಲೆಯಿಂದ ಇವತ್ತು ಈ ಜಿಲ್ಲೆಯಲ್ಲಿ ಹೈಯೆಸ್ಟ್ ಸಾಯ್ತಾ ಇದ್ದಾರೆ. ಅದಕ್ಕೇನು ಬೇಕೋ ಅದು ಕಂಡುಹಿಡಿಬೇಕು, ಮತ್ತು ಮೆಗಾ ಕ್ಯಾಂಪ್ ಮಾಡಬೇಕು. ಮೈಸೂರು, ರಾಯಚೂರು, ಗುಲ್ಬರ್ಗ ಇಲ್ಲೆಲ್ಲ ಮಾಡಿದಾರಲ್ಲ, ಅದೇ ಥರ ಇಲ್ಲಿಗೊಂದು ಘಟಕ ಮಾಡಿ 50 ಕೋಟಿ ಆಗುತ್ತೋ 100 ಕೋಟಿ.
ಅರಕಲಗೂಡು ಶಾಸಕ ಎಂ ಮಂಜು ಮಾತನಾಡಿ, ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟವರು ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಸಮಸ್ಯೆಗಳ ಬಗ್ಗೆ ನಮ್ಮ ಗಮನಕ್ಕೂ ತಂದರೆ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಮಾಡಿ ಅಗತ್ಯ ಕ್ರಮ ಕೈಗೊಳ್ಳುತ್ತೇವೆ. ಆದರೆ ನಮ್ಮೊಂದಿಗೆ ಯಾರು ಕೂಡ ಸಂಪರ್ಕ ಇಲ್ಲ. ನೀವು ಹೋಗಿ ಪ್ರಸ್ತಾವನೆ ಸಲ್ಲಿಸಿದರೆ ಅದಕ್ಕೆ ಯಾರು ಯಾರೂ ಬೆಲೆ ಕೊಡರು. ಮುಂದಿನ ದಿನಗಳಲ್ಲಿ ಇದನ್ನು ಬದಲಾವಣೆ ಮಾಡಿಕೊಳ್ಳಿ. ನಾವು ಸರ್ಕಾರದೊಂದಿಗೆ ಮಾತನಾಡಿ ಅಗತ್ಯ ಕ್ರಮ ಕೈಗೊಳ್ಳುತ್ತೇವೆ ಎಂದರು.
ಈ ರೀತಿ ಹೃದಯ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದಾರೆ ಅಂತ ವರದಿ ಮಾಡಿದ್ದೀರಿ ಟಿವಿನಲ್ಲಿ, ಪತ್ರಿಕೆನೆಲ್ಲ.
ಎಲ್ರಿ ಬುಕ್ಕು? ಯಾರೇ ಅವನ ಬುಕ್? ಅದು ಅಟೆಂಡೆನ್ಸ್ ಬುಕ್ ಯಾರ್ರೀ?
ನಮಗೆ ಗೊತ್ತಿರೋ ಪ್ರಕಾರ ಹಾರ್ಟ್ ಅಟ್ಯಾಕಲ್ಲಿ ಸತ್ತಿದ್ದಾರೆ ಅಂತ ಪೋಸ್ಟ್ಮಾರ್ಟಮ್ ಮಾಡಿ ಗೊತ್ತಾಗಿರೋದು ಇಬ್ಬರೇ ಮಾಡಿರೋದು, ಬೇರೆಯವ್ರದ್ದಲ್ಲ. ಈಗ ನಮಗೇನು ಅಂತಂದರೆ ಈ ಹಾರ್ಟ್ ಅಟ್ಯಾಕ್ ಅಂತೂ ಹಾಸನ ಜಿಲ್ಲೆನಲ್ಲ, ಇಡೀ ರಾಜ್ಯದಲ್ಲಿ ಆಗ್ತಾ ಇದೆ.
ಏನಂತ
ವೈ ಓನ್ಲಿ ಹಾಸನ ಜಿಲ್ಲೆನ ಟಾರ್ಗೆಟ್ ಮಾಡಿ ಹಾಸನ ಜಿಲ್ಲೆಯಲ್ಲಿ ಆಗ್ತಾ ಇದೆ ಅಂತ
ಬರ್ರಿ.
ಮೊನ್ನೆನೇ ಹೇಳಿದ್ದೆ ಸರ್, ಮೊನ್ನೆ ಮಧ್ಯಾಹ್ನ.
ತೋರಿಸ್ತಾ ಇದ್ದಾರೆ ಅಂತ
ಎಲ್ಲೈತಿ ರಜಾ? ರಜಾ ಇದೆ.
ಪತ್ರಿಕಾ ಮಿತ್ರರಿಗೆ ಮತ್ತು TV ಮಾಧ್ಯಮಕ್ಕೆ ಕೇಳೋದು ಇಷ್ಟೇ,
ಬೆಳಿಗ್ಗೆ ಫೋನ್ ಮಾಡಿದ್ದೆ ಸರ್.
ಅದಲ್ಲಪ್ಪ, ರಜಾ ಇದಿಲ್ದಲೆ CL ಹೆಂಗೆ ಹಾಕಿ?
ಸ್ಟ್ಯಾಟಿಸ್ಟಿಕ್ಸ್ ತಗೊಳ್ಳಿ ನೀವು. ಬೇರೆ ಜಿಲ್ಲೆಗಳಲ್ಲೂ ಎಲ್ಲ ಜಿಲ್ಲೆಗಳಲ್ಲೂ ಇದು ಆಗ್ತಾ ಇದೆ.
ರಜಾ ಇಲ್ದಲೆ CL ಹೆಂಗ್ರಿ ಹಾಕಿ?
ಇದು ನನಗೆ ಎಲ್ಲೋ ಒಂದು ಆತಂಕ ಏನು ಅಂದರೆ, ಇದರಿಂದ ಜನರು ಹೆದರ್ಕೊಂಡಿದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ.
ನನಗೆ ಅವೆಲ್ಲ ಬೇಕಿಲ್ಲ ರೀ. ರಜಾ ಇದಿಲ್ದಲೆ CL ಹೆಂಗೆ ಹಾಕಿ?
ಅದು ಸರಿ ಹೋಗ್ಬೇಕಾದ್ರೆ ತುರ್ತಾಗಿ ನಮಗೆ ಜಯದೇವ ಥರ ಏನಿದೆ ಆ ಥರ ಒಂದು ನಮ್ಮಲ್ಲಿ ಯೂನಿಟ್ ಆಗಬೇಕು ಅಂತಕ್ಕಂಥದ್ದನ್ನು ಒತ್ತಾಯ, ನಾವು ಸರ್ಕಾರದ ಒತ್ತಾಯ ಅದನ್ನು ಮಾಡಬೇಕು.
ಈಗ ಅವನು ಯಾರು ಬರ್ಕೊಂಬಂದಾರ? ಅವನು ಯಾರು ಇವನು? ಯಾರು ಇವನು ಅಟೆಂಡೆನ್ಸ್ ನೋಡೋಣ. ಅವ್ನು ಯಾರು ಕರೀರಿ.
ಅಲ್ಲಲ್ಲ ನೋಡಿ, 150 ಕೋಟಿ ಕೊಟ್ಟರೆ ಒಂದು ಫುಲ್ ಫ್ಲೆಡ್ಜ್ ಆಗ್ತದೆ.
ಈಗ CL ಅಂತ ಬರ್ಕೋಬೇಕು.
ಅಟ್ಲೀಸ್ಟ್ 25ರಿಂದ 30 ಕೋಟಿ ಕೊಟ್ಟರೆ ಯೂನಿಟ್ನ you can start.
ಎಲ್ಲೈತೆ ಬರಲಿಲ್ಲ ಏನೋ. ಎಲ್ಲ
ಅದಕ್ಕೆ ಬಿಲ್ಡಿಂಗ್ ಇದೆ, ಎಲ್ಲ ಇದೆ. ನಮ್ಮ ಒತ್ತಾಯ ಈ ನೀವು TV ಇದರಿಂದ ತೋರಿಸಿ ನಮ್ಮ ಜಿಲ್ಲೆನ ಅನಾಹುತ ಆಗಿರ್ತಕ್ಕಂಥದ್ದನ್ನ.
ಇಲ್ಲ, ಇದು ರಜಾ ರಿಪೋರ್ಟ್ ಇಲ್ದಲೆ ಸಿ.
ಈ ವೇಳೆ ಶಾಸಕ ಸಿಎನ್ ಬಾಲಕೃಷ್ಣ, ಶಾಸಕ ಎಚ್ಪಿ ಸ್ವರೂಪ್ ಪ್ರಕಾಶ್, ಹಿಮ್ಸ್ ನಿರ್ದೇಶಕ ಡಾಕ್ಟರ್ ರಾಜಣ್ಣ, ಡಿಎಚ್ಒ ಡಾಕ್ಟರ್ ಅನಿಲ್ ಕುಮಾರ್ ಇತರರು ಹಾಜರಿದ್ದರು.